ಮಾಗಡಿ ತಾಲೂಕಿನ ದೊಡ್ಡ ಸೋಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಡಿಆರ್ ಬಸವರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸರ್, ಇವತ್ತು ದೊಡ್ಡ ಸೋಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಹಿಂದೆ ಇದ್ದಂಥ ಅಧ್ಯಕ್ಷರು ಆ, ನಂಜುಂಡಯ್ಯನವರು ರಾಜೀನಾಮೆಯನ್ನು ಕೊಟ್ಟು ತೆರವಾಗಿದ್ದಂಥ ಸ್ಥಾನಕ್ಕೆ ಇವತ್ತು ದಿನಾಂಕ ನಿಗದಿಯಾಗಿತ್ತು ಅಧ್ಯಕ್ಷ ಚುನಾವಣೆಗೆ. ಆ ನಿಟ್ಟಿನಲ್ಲಿ ಇವತ್ತು ಚುನಾವಣಾಧಿಕಾರಿಗಳು ಬಂದು ಚುನಾವಣೆದೇನು ಒಂದು ವೇಳಾಪಟ್ಟಿ ಪ್ರಕಟ ಮಾಡಿದರು. ಅದು ಆ ಪ್ರಕಾರ ನಾವೆಲ್ಲರೂ ಸೇರಿಕೊಂಡು, ಈ ಭಾಗದ ನಮ್ಮ ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿಕೊಂಡು ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆ ಕೂಡ ಅವಿರೋಧವಾಗಿ ನಡೀಬೇಕು. ಹಿಂದೆ ಚುನಾವಣೆನೇ, ಆಡಳಿತ ಮಂಡಳಿ ಚುನಾವಣೆನೇ ವಿರೋಧವಾಗಿದ್ದಂಥದ್ದು ಎಲ್ಲರ ಸಹಕಾರದಿಂದ. ಅದೇ ನಿಟ್ಟಿನಲ್ಲಿ ಅಧ್ಯಕ್ಷ ಚುನಾವಣೆಯೂ ಕೂಡ ಹಾಗೆ ನಡಿಬೇಕು. ಇದರೊಳಗೆ ಕಿತ್ತಾಟ ಬೇಡ. ಸಂಘದ ಅಭಿವೃದ್ಧಿ ನಮಗೆಲ್ಲರಿಗೂ ಮುಖ್ಯವಾಗಲಿ. ಇಲ್ಲಿರ್ತಕ್ಕಂಥ ಬಡ ಜನಗಳ ಆ, ಕೃಷಿ ಚಟುವಟಿಕೆ ಸಾಲ ಸೌ ಸೌಲಭ್ಯಗಳಾಗ್ಬೋದು ಅಥವಾ ಹಸು, ಕೋಳಿ, ಕುರಿ, ಕೋಳಿ, ಮೇಕೆ ಸಾಕಾಣಿಕೆಗಳ ಸಾಲ ಸೌಲಭ್ಯಗಳಾಗ್ಬೋದು, ಇಂಥವನ್ನ ಕೊಡಿಸೋ ನಿಟ್ಟಿನಲ್ಲಿ ನಾವು ದುಡಿಯೋಣ. ಈ ಚುನಾವಣೆ ಬೇಡ ನಮಗೆ ಅಂತಕ್ಕಂಥ ನಿರ್ಧಾರ ಎಲ್ಲರೂ ಮಾಡಿ ಅವಿರೋಧವಾಗಿ ಇವತ್ತು ರಾಜ ಅವ್ರನ್ನ, ಬಸವರಾಜು ಅವ್ರನ್ನ ಆ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ, ನಾನು ಹೇಳ್ದ ಹಾಗೆ ಹೇಳ್ದಾಗೆ ಪಕ್ಷಾತೀತವಾಗಿ ಆ, ಒಮ್ಮನಸ್ಸಿನಿಂದ ಮಾಡಿರ್ತಕ್ಕಂಥದ್ದು. ಅದು ತಾವಾಗಲೇ ನೋಡಿದಿರಿ, ಒಂದು ಅರವತ್ತು ಎಂಬತ್ತು ಲಕ್ಷದ ವೆಚ್ಚದಲ್ಲಿ ಇವ್ರಿಗೆ ಬೇಕಾಗಿರ್ತಕ್ಕಂಥ ಆಡಳಿತ ಕಚೇರಿ, ಗೋದಾಮು, ಜನತಾ ಬಜಾರ್ಗೆ ಬೇಕಾಗಿರ್ತಕ್ಕಂಥ ಬಿಲ್ಡಿಂಗಿನ ಕೆಲಸ ಆಗಲೇ ಪ್ರಾರಂಭವಾಗಿರ್ತಕ್ಕಂಥದ್ದು. ಆ, ಇನ್ನು ಆರು ತಿಂಗಳಲ್ಲಿ ಅದು ಬಹುಶಃ ಪೂರ್ಣವಾಗಿ ಅದು ಲೋಕಾರ್ಪಣೆಗೆ ಸಿದ್ಧವಾಗೈತೆ ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಆ, ಇದು ಒಂದು ಒಳ್ಳೆ ಬೆಳವಣಿಗೆ ನಮ್ಮ ತಾಲೂಕಿನಲ್ಲಿ. ಕೃಷಿ ಕ್ಷೇತ್ರದ ಆ, ಸಂಸ್ಥೆಗಳೇನಿವೆ, ಇದನ್ನು ಎಲ್ಲರೂ ರಾಜಕಾರಣ ಬಂದಾಗ ನಾವು ಬೇರೆ ಬೇರೆ ಪಕ್ಷವಾಗಿ ಮಾಡಿಕೊಂಡ್ರೂ ಕೂಡ ಇಂಥ ನಿಟ್ಟಿನಲ್ಲಿ ಬಹುತೇಕ ತಾಲೂಕಿನ ಎಲ್ಲ ಕಡೆನೂ ಕೂಡ ಒಂದು ಅವಿರೋಧ ಆಯ್ಕೆ ಮಾಡೋ ಮೂಲಕ ನಾವು ಸಹಕಾರಿ, ನಿಜ ಸಹಕಾರ ತತ್ವವನ್ನು ಅಥವಾ ಆ ಒಂದು ಚಳುವಳಿಯನ್ನು ನಾವು ಯಾವತ್ತೂ ಜೀವಂತವಾಗಿಟ್ಟಿದ್ದೇವೆ, ಜಾರಿಯಲ್ಲಿ ಇಟ್ಟಿದ್ದೇವೆ, ಸಹಕಾರ ಚಳುವಳಿಯಲ್ಲಿ ನಾವು ಇದ್ದೇವೆ ಅಂತಕ್ಕಂಥದ್ದನ್ನ ತಾಲೂಕಿನ ಜನ, ಇಡೀ ರಾಜ್ಯಕ್ಕೆ ನಾನು ಸುಮ್ಮನೆ ಏನೋ ಒಂದು ಮಾತು ಕೇಳ್ತಾ ಇರೋಂಥದ್ದಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾಲೂಕು ಹಾಲಿನ ಡೈರಿಗಳ ಚುನಾವಣೆ ಆಗ್ಬೋದು ಅಥವಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆ, ಇವೆಲ್ಲವೂ ಕೂಡ ಅವಿರೋಧವಾಗಿ ನಡೀತಾ ಬಹುತೇಕ ಸಂಸ್ಥೆಗೆ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ತಾ ಆ ಭಾಗದ ಜನಗಳ ಸ್ವಾಸ್ಥ್ಯ ಏನು ಒಂಥರ ಈ ಚುನಾವಣೆನೇ ಆಗಿದ್ರೆ ಇವಾಗ ಏನೇನೋ ಗುಂಪು ಕಟ್ಕೊಂಡು ಎಲ್ಲೆಲ್ಲಿ ಒಂಥರ ಸಣ್ಣ ಪುಟ್ಟ ಮನಸ್ತಾಪಗಳಾಯ್ತಿದ್ವೋ, ಇನ್ನೊಂದು ಆಯ್ತಿದ್ವೋ, ತೊಡೆ ತಟ್ಕೊಂಡು ಎಲ್ಲ ತಿರುಗ್ತಿದ್ವು. ಇದು ಅನ್ಯೋನ್ಯವಾಗಿ ನಾವು ಮಾಡ್ತಾ ಇರೋದು ನಿಜವಾಗ್ಲೂ ಸಹಕಾರಿ ತತ್ವದ ಬೆಳವಣಿಗೆಗೆ ಪೂರಕವಾದ ಅಂಶ ಅಂತ ಪ್ರಾಮಾಣಿಕವಾಗಿ ಭಾವಿಸ್ತೀನಿ ಸರ್.
ಸಾಲ ಎಷ್ಟು ಕೊಟ್ಟಿದ್ದೀರಿ ಸರ್?
ಸಾಲ ಈಗ ಆರು ಕೋಟಿ ಬೆಳೆ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೂ ಈಗ ಎಪ್ಪತ್ತೆಂಬತ್ತು ಲಕ್ಷ ಸಾಲದ ಅರ್ಜಿಗಳು ಜಿಲ್ಲಾ ಬ್ಯಾಂಕಿನಲ್ಲಿ ಆ, ಮಂಜೂರಾತಿಗೆ ಬಾಕಿ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ ನಾವು ಹತ್ತು ಲಕ್ಷ ಹದಿನೈದು ಲಕ್ಷದವರೆಗಿನ ಆ, ಹೈನುಗಾರಿಕೆ ಸಾಲವನ್ನು, ಕುರಿ ಸಾಕಾಣಿಕೆ, ಹಂದಿ, ಅದು ಕುರಿ, ಮೇಕೆ, ಹಂದಿ, ಆ, ಕೋಳಿ ಈ ಎಲ್ಲ ಸಾಕಾಣಿಕೆಗಳಿಗೆ ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾ ಇರೋದನ್ನು ಕೂಡ ಜಿಲ್ಲಾ ಬ್ಯಾಂಕಿಗೆ ಹೋಗಬೇಕಾಗಿತ್ತು ಮೊದಲು. ಈಗ ನಿಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಜಿಲ್ಲಾ ಬ್ಯಾಂಕಿಗೆ ತಲುಪಿಸಿದ್ರೆ ಒಂದು ಬರ್ತಕ್ಕಂಥ ಆ, ಏನು ದುಡಿಮೆ ಅಥವಾ ಆದಾಯದಲ್ಲಿ ಇಂತಿಷ್ಟು ಅಂತಕ್ಕಂಥದ್ದು ಜಿಲ್ಲಾ ಬ್ಯಾಂಕು ಈ ಸ್ಥಳೀಯ ಸಂಸ್ಥೆಗೂ ಕೂಡ ಕೊಡೋದ್ರಿಂದ ಅದು ಕೂಡ ಲಾಭದಾಯಕವಾಗಿ ಮತ್ತು ರೈತನಿಗೆ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ. ಈಗ ಎಷ್ಟೋ ಜನ ನೋಡಿದ್ದೀನಿ, ಎರಡು ಎಕರೆ ಮೂರು ಎಕರೆ ಇರ್ತಕ್ಕಂಥವ್ರು ಒಂದು ಬೋರ್ ಹಾಕ್ಸಿರ್ತಾರೆ, ಫೇಲ್ಯೂರ್ ಆಗೋಯ್ತು ಅಂದರೆ ಪಾಪ ಊರನ್ನು ಬಿಟ್ಟು ಬೆಂಗಳೂರೊಳಗೆ ಯಾವುದೋ ಒಂದು ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾನೋ, ಹೋಟ್ಲಲ್ಲಿ ಕೆಲಸ ಮಾಡಲಿಕ್ಕೋ, ಸೆಕ್ಯೂರಿಟಿ ಗಾರ್ಡ್ಗಳಾಗೋ ಏನೋ ಹೊಟ್ಟೆ ಪಾಡಿಗೆ ಹೋಗಿ ಪಾಪ ಹತ್ತು ಹದಿನೈದು ಸಾವಿರಕ್ಕೆ ಹೊರಗಡೆ ಹೋಗೋದ್ಕಿಂತ ಬರೀ ಐದು ಸಾವಿರ ಅಥವಾ ಎಂಟು ಸಾವಿರ ಕೋಳಿ ಫಾರಮನ್ನು ಮನೆ ಹತ್ರ ಮಾಡಿಕೊಂಡ್ರೂ ಕೂಡ ಒಂದು ನಲವತ್ತೈದು ದಿನ ಐವತ್ತು ದಿನದಲ್ಲಿ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರವನ್ನು ಇರೋ ಜಾಗದಲ್ಲಿ ದುಡಿಬಹುದಾದಂಥ ಸ್ವಾವಲಂಬಿ ಜೀವನನ ನಮ್ಮ ಸಂಸ್ಥೆಗಳ ಮೂಲಕ ಕಟ್ಟಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆ, ಪ್ರಾಮಾಣಿಕವಾದಂಥ ಬಯಕೆ.
Thank you.
Thank you sir, ಒಳ್ಳೆಯದಾಗಲಿ.
ನನಗೆ ಇದು ನೂತನವಾಗಿ ಆಯ್ಕೆ ಮಾಡಿದ್ದಾರೆ, ಅಧ್ಯಕ್ಷ ಸ್ಥಾನ ಆಯ್ಕೆ ಮಾಡಿದ್ದಾರೆ. ಇದು ನನ್ನ ಒಂದು ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ. ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ, ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ಕೊಂಡು ಈ ಯಾವುದು ರಾಜಕೀಯನ ಮಾಡ್ದಲ್ಲ, ಇದರಲ್ಲಿ ಸಹಕಾರ ಸಂಘದಲ್ಲಿ ಹೆಂಗೆ ನಡ್ಕೋಬೇಕು, ಮುಂದಿನವರು ಮುಂದಿನಿಂದ ನಮ್ಮ ಅಣ್ಣಂದಿರು ನಮ್ಮ ಇವರೆಲ್ಲರೂ ಹೆಂಗೆ ಹೇಳ್ತಾರೆ ಅದನ್ನು ಅವರ ಆಶೀರ್ವಾದ ತಗೊಂಡು ಅವ್ರ ತ ಮುಂದಕ್ಕೆ ಬ ಇದನ್ನು ಬೆಳೆಸ್ಕೊಳ್ಳೋಕ್ಕೆ, ಹಾಂ, ಬೆಳೆಯೋದಕ್ಕೆ ಒಂದು ನಾವು ಇನ್ನೂ ಒಂದು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀವಿ.
ಅವ್ರ ಆಶೀರ್ವಾದ ಪಡೆದು ಅಂತ ಹೇಳು. ಕಾಯ ವಾಚ ಮನಸ ಮಾಡ್ತೀನಿ ಅಂತ ಹೇಳು. ಹೆಚ್ಚಿನದಾಗಿ ರೈತರಿಗೆ ಸಾಲನ.
ಹೆಚ್ಚಿನ ರೈತರಿಗೆ ಸಾಲ ಕೊಡೋದಾಗಲಿ ಪ್ರತಿಯೊಂದನ್ನು ರೈತರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಮಾ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹ್ಞೂ, ಆಯ್ತು.
ಹ್ಞೂ
ಆ, ಬಸವರಾಜ್ ಅಂತ ಹೇಳ್ಬಿಟ್ಟು.
ಕಾಯವಾಚ.
Thank.